ಎಷ್ಟು ದುರವಸ್ಥೆಯನ್ನು ಕೇಳುತ್ತಾ ಇದ್ದೇನೆ. ನಮ್ಮಂದಿರದ ಗಂಟದಲ್ಲಿ ಚಂಡ ಮೊಂಡರ ರುಂಡವನ್ನು ಚಂಡಿಕೆಯಾಗಿ ಭೂಮಿಯ ಮೇಲೆ ಚೆಂಡಾಡದಂತೆ. ಶಿವ ಶಿವ, ನಮ್ಮ ತಂತ್ರವೆಲ್ಲರನಿವಾಗಿ ಹೋಯ್ತಲ್ಲ, ಏನು ಮಾಡೋದು? ಸರಿ ಸರಿ, ಆಕೆಯನ್ನು ಕರೆತರಲೇಬೇಕೆನ್ನುವ ತೀರ್ಮಾನಕ್ಕಾಗಿ ಬಂದವರಾಗಿದ್ದೇನೆ. ಅದಕ್ಕಾಗಿ ತಲಮಾಡು ಸರಿಯಲ್ಲ. ಉತ್ತಮವಾದ ಮಣಿರಥ ಆಯುಧ ಸಿದ್ಧವಾಗಿದೆ.
ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೆ. ಯಾರಿದು ವಿಪರೀತ ಕುಪಿತಗೊಂಡಂತಹ ನೀನು ಕೈಗಳಲ್ಲಿ ಆಯುಧವನ್ನು ಧರಿಸಿ ಮಣಿರಥ ಬಂದವರಿಗೆ ಪ್ರಭು.
ಸರಿ, ಏನು?
ನೀನೇನು ತಿಳಿಯದೆ ಹೋದೆಯಾ?
ಓಹೋ,
ಸಂಬಂಧಿರಾದ ಚಂಡಮುಂಡರು ಬೇಟೆಗಾಗಿ ಹೋದರು. ಕದಂಬಾಪುರದಲ್ಲಿ ಹೆಣ್ಣೊಬ್ಬಳು ಚಿನ್ನದ ಉಯ್ಯಾಲೆ ತೂಗುವಂತಹ ದೃಶ್ಯವನ್ನು ಕಂಡರು.
ಹೌದೇ?
ಈ ವಿಚಾರವನ್ನು ಬಂದು ಹೇಳಿದ ಅಕ್ಷರ ಯಾಕೋ ಆಕೆಯನ್ನು ಮದುವೆಯಾಗಬೇಕು, ನನ್ನ ಜೀವನ ಸಂಗಾತಿಯಾಗಬೇಕೆನ್ನ ಆಶೆಯನ್ನು ಬಿಟ್ಟವ ನಾನಿದೆ.
ಸರಿ,
ಅದಕ್ಕಾಗಿ ಏನು ಸಂಧಾನಕ್ಕಾಗಿ ಸುಗ್ರೀವನನ್ನು ಕಳಿಸಿಕೊಟ್ಟಿದ್ದೇನೆ.
ಏನಾಯಿತು?
ಸಂಧಾನ ವಿಫಲವಾಗಿ ಹೋಯಿತು.
ಆ
ಸಂಗ್ರಾಮವೇ ಸರಿ ಎಂದು ಪಣವನಿದೆ.
ಸಂಗ್ರಾಮವೇ
ಹಾ, ಆ ಬಳಿಕ ಧೂಮ್ರಾಕ್ಷನನ್ನು ಕಳಿಸಿಕೊಟ್ಟಿದ್ದೇನೆ. ಕಳಿಸಿಕೊಟ್ಟಂತಹ ಧೂಮ್ರಾಕ್ಷನನ್ನು ಓಂಕಾರ
ಧೂಮ್ರಾಕ್ಷ ಇದು ಹೋದ.
ಧೂಮ್ರಾಕ್ಷನ ಅಳಿವಾಯಿತು.
ಆಮೇಲೆ
ತಮ್ಮಂದಿರಾದ ಗಂಡು ಗಡಿಯಾದ ಚಂಡಮುಂಡರನ್ನು ಕಳಿಸಿಕೊಟ್ಟಿದೆ.
ಪರಿಣಾಮ
ಚಂಡಮುಂಡರ ರುಂಡವನ್ನು ಚಂಡಿಕೆಯಾಗಿ ಭೂಮಿಯ ಮೇಲೆ ಚೆಂಡಲ್ಲಿ ಚಂಡಮುಂಡರ ಅಳಿದು.
ಚಂಡಮುಂಡರ ಉಳಿದು ಹೋದೆ. ಚಂಡಮುಂಡರ ಸಾವಿನ ಬಳಿಕ ನಿನ್ನ ತೀರ್ಮಾನವನ್ನು ಏನು ಅಂತ ಯೋಚನೆ ಮಾಡಿ.
ಹ ಅದಕ್ಕಾಗಿ ನೋಡು, ಆಕೆಯನ್ನು ಕರೆತರುವುದಕ್ಕಾಗಿ ನಾನು ಕಟ್ಟು ನಿಂತಿದ್ದೇನೆ. ಏನು
ಧನುಜೇಶ ಕೇಳ ಮಾತ.
ಏನದು?
ಏತಾಗೆ ನೀನು ಭ್ರಮೆಯಾದೆ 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 ಮನದಲ್ಲಿ ವ್ಯರ್ಥ. ಏತಾಗೆ ನೀನು ಭ್ರಮೆಯಾದೆ ಭ್ರಮೆಯಾದೆ ಮನದಲ್ಲಿ ವ್ಯರ್ಥ. ಮನಸ್ಸಿನ ಶರಕ್ಕೆ ನಿಲ್ಲುವುದ,
ಏನು ಏನು?
ಮನಸ್ಸಿನ ಶರಕ್ಕೆ ನಿಲ್ಲುವುದ.
ಹಾ,
ಪರವನಿತೆಯ ಬಯಕೆಯ ನಿಹೆಲೈತ್ಯನಾಥ. ಪರವನಿತೆಯ ಬಯಕೆಯ ನಿಹೆಲೈತ್ಯನಾಥ.
ಏಕಾಕಿ ನೀನು ಭ್ರಮೆಯಾದೆ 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 ಮನದಲ್ಲಿ.
ಹೋದರೆ ಮತ್ತೊಮ್ಮೆ ಚರಣದ್ವಯಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೇನೆ.
ಎಂತ ವಿಚಾರ? ಎದ್ದೇಳು.
ಭಕ್ತಿ ಎಂಬ ಬಾಣವನ್ನು ಧರ್ಮ ಎನ್ನುವಂತಹ ಧನುಸ್ಸಿಗೆ ಓಡಿ ಆ ಬ್ರಹ್ಮನ ಲಕ್ಷ್ಯವನ್ನು ಭೇದಿಸಿದವ ಪ್ರಭು.
ಹಾ. ಹ್ಮ್. ಏನು?
ತಾನು ಒಳ್ಳೆಯದಾದ್ರೆ ಸಾಲದು, ತನ್ನವರ ಒಳಿತನ್ನು ಕಾಣಬೇಕಿರುವಂತಹ ಉದ್ದೇಶದಿಂದ ನೀನು ಮಾಡಿದಂತಹ ಸಾಧನೆ, ಆ ಸಾಧನೆಯೇ ಅಪಾರವಾದದ್ದು.
ಹ್ಮ್. ಹಾ. ಹಾ. ಹ್ಮ್.
ಸಾಧನೆಯ ಪಥದಲ್ಲಿ ವೇದನೆಯನ್ನು ಕಂಡವ, ನೂತನವಾದಂತಹ ಶೋಧನೆಯನ್ನು ಮಾಡಿ ಶೋಣಿತಾ ಪ್ರವಾಸಿಗರಿಗೆ ಆಶ್ರಯವನ್ನು ಕೊಟ್ಟವ ಪ್ರಭು.
ಹಾ. ಹ್ಮ್. ಸರಿ. ಏನು?
ಬ್ರಹ್ಮನನ್ನು ತಪಸ್ಸಿನ ಮೂಲಕವಾಗಿ ಮೆಚ್ಚಿಕೊಂಡೆ, ಅಜೇಯವಾದಂತಹ ವರವನ್ನು ಪಡೆದೆ.
ಹಾ. ಹ್ಮ್.
ಆ ಮೂಲಕವಾಗಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ಲೋಕಗಳನ್ನು ತನ್ನದಾಗಿಸಿಕೊಂಡವ ನೀನು ಪ್ರಭು.
ಹ್ಮ್. ನಿಜ. ಏನ್?
ನಕ್ಷತ್ರ ಮಂಡಲದಲ್ಲಿ ಅಧಿಕಾರ, ದೇವ ಭಕ್ತಿಯಲ್ಲಿ ಹವಿರ್ಭೋಜನ, ಅಂತಹ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡೆ.
ಹಾ. ಆ. ಹ್ಮ್.
ಏನು ಪ್ರಭು, ಇಷ್ಟೆಲ್ಲ ಗಳಿಸಿಕೊಂಡಂತಹ ನಿನ್ನ ಪಾಲಿಗೆ ಈ ಕಾಲದಲ್ಲಿ ಭ್ರಮೆಯ ಹೇಳು ಖಂಡಿತ ಸರಿಯಲ್ಲ.
ಏನ? ಹಾ. ಏನಾಯ್ತು ಈಗ? ಮತ್ತೆ
ಕ್ರಮ ತಪ್ಪಿದವ ಭ್ರಮೆಗೆ ಒಳಗಾಗುವುದು ಸ್ವಾಭಾವಿಕ.
ಅಂತದೇನಾಯ್ತು?
ಕ್ರಮದಲ್ಲೇ ಇದ್ದವ ನೀನು ಯಾಕೆ ಹೀಗೆ ಮಾಡಿದೆ?
ಹಾ. ಏನಾಯ್ತು?
ಪ್ರಶ್ನೆ ಮಾಡಬಾರ್ದು ಪ್ರಭು, ನಮಗೆ ಅರ್ಥ ಆಗ್ತದೆ.
ಹಾ. ಏನು?
ಮನ್ಮಥನ ಬಾಣಗಳಿಗೆ ತನ್ನ ತನವನ್ನೇ ಒಡ್ಡಿ ಇಂಥ ನಿರ್ಧಾರವನ್ನು ಕೈಗೊಂಡೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿಯಲ್ಲ, ಎಷ್ಟರ ಮಟ್ಟಿಗೆ ಸರಿ?
ಹಾ. ಹಾ. ನೀನು ಅಕ್ಕಿಯ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅವಳ ಬರ ಬರೇ ತರುಣಿ ಅಲ್ವೇ?
ಏನು ಸಾಮಾನ್ಯ
ತರುಣಿ ಎಲ್ಲ ದೈತ್ಯವಾದ ಸಂಹರಿಸುತ್ತ ವಿನಾಶಾರ ಒಲೆ ದೈತ್ಯವಾದ ಸಂಹರಿಸುತ್ತ ವಿನಾಶಾರ ಒಲೆ ಗೋಚರಿಸುವ ಒಲೆ
ಏನು?
ಗೋಚರಿಸುವಳು ದೊರೆ ಸರ್ವೇಶ್ವರಿಯ ಮೋಹ ಬೀರುವುದಿದು ಸರಿಯೇ?
ಸರಿಯೇ
ಇದು ಸರಿಯೇ?
ಯಾವುದು?
ಸರಿಯೇ?
ಧರ್ಮಿಯಲ್ಲ ಮಾಡಾದಿ ಮಾಯೆ.
ಪ್ರಭು, ನಮ್ಮವರಂತ ಚಂಡಮುಂಡರು ಹೇಳಿದಂತ ಮಾತುಗಳನ್ನು ಕೇಳಿಸಿಕೊಂಡು ಅವಳನ್ನು ಬಯಸಿದ ನೀನು ಮದುವೆಯಾಗುವಂತ ಉದ್ದೇಶವನ್ನು ಇರಿಸಿಕೊಂಡು ಆರಂಭದಲ್ಲಿ ಸಂಧಾನವನ್ನು ನಡೆಸಿದೆಲ್ಲ, ಪರಿಣಾಮದಲ್ಲಿ ಏನಾಯಿತು?
ರಕ್ತಬೀಜ. ಹಾ. ಹ್ಮ್. ಬಯಸಿದ್ದೇನೆ. ಹಾ. ಹ್ಮ್. ಹಾ.
ಸಂಧಾನ ಮುರಿದು ಬಿತ್ತು. ಅದರ ಬದಲಾಗಿ ಆದದ್ದೇನು?
ಹ್ಮ್.
ಸಂಗ್ರಾಮವೇ ಸರಿ. ಆ ಸಂಗ್ರಾಮಕ್ಕೆ ಬದ್ಧನಾದಂತ ನೀನು ಆರಂಭದಲ್ಲಿ ಧೂಮ್ರಾಕ್ಷನನ್ನು ಕಲಿಸಿಕೊಟ್ಟೆ.
ಹ್ಮ್. ಕಲಿಸಿಕೊಟ್ಟಿದ್ದೇನೆ.
ಏನಾಯಿತು ದೊರೆಗೆ?
ಹಾ.
ಕೇವಲ ಹುಕ್ಕಾರ ಮಾತ್ರದಿಂದ ಆ ಧೂಮ್ರಾಕ್ಷ ಸುಟ್ಟು ಭಸ್ಮವಾಗುವಂತ ಕಥೆಯನ್ನು ನಾವು ಕೇಳಿದ್ದೇವೆ.
ಹ್ಮ್.
ಅವನ ವಿಷಯ ಬಿಡುವ ಮೊದಲು ನೋಡಿದಂತ ಚಂಡಮುಂಡರಿದ್ದಾರಲ್ಲ, ಏನು ಪರಿಣಾಮದಲ್ಲಿ ಏನನ್ನು ಏನನ್ನು ಕಂಡೆ?
ಹ್ಮ್.
ಕೇವಲ ಆ ಅವಳನ್ನು ಬಯಸಿದಂತ ಉದ್ದೇಶದಿಂದ ಕದಂಬವನವನ್ನು ಸೇರಿದಾಗ ಮಹಾಕಾಳಿಯ ರೂಪವನ್ನು ತಾಳಿ ಚಂಡಮುಂಡರ ರುಂಡವನ್ನೇ ತುಂಡಾಡಿ ಹೋಗಿದ್ದಾರೆ.
ಹ್ಮ್.
ಪ್ರಭು, ಇದನ್ನೆಲ್ಲ ಗಮನಿಸುತ್ತಿದ್ರೆ ಇದೊಂದು ವ್ಯರ್ಥ ಪ್ರಯತ್ನ ಎಂಬುದಾಗಿ ನಾವು ಹೇಳಬೇಕಾಗ್ತದೆ.
ಏ ಹಾ. ಏನಾಯ್ತು?
ಪ್ರಭು, ಮತ್ತು ಕಾರಣವಿದೆ.
ಹಾ. ಹಾ.
ನೀನು ಹೇಳಿದಂತೆ ಸಾಮಾನ್ಯ ತರುಣಿ ಅಲ್ಲ ಪ್ರಭು.
ಮತ್ತೆ?
ಒಂದು ವೇಳೆ ತರುಣಿಯೇ ಆಗಿರ್ತಿದ್ರೆ ಇಷ್ಟೆಲ್ಲ ಪ್ರಕರಣಗಳು ನಡೆದು ಹೋದಕ್ಕೆ ಸಾಧ್ಯವಿಲ್ಲ, ಖಂಡಿತ ಇಲ್ಲ.
ಹ್ಮ್.
ಹಾಗಿರುವಾಗ ಅವಳ ಕೂಡ ಅಸಾಮಾನ್ಯ ಎನ್ನುವುದನ್ನು ನಾವೆಲ್ಲರೂ ಒಟ್ಟಿಗೆ ಸಾರ್ವಕಾಲಿಕ ಸತ್ಯವೇ ಸರಿ.
ಹಾ. ಓ.
ಪ್ರಭು, ಸುಮ್ಮನೆ ಯಾಕೆ ನಮ್ಮವರನ್ನೆಲ್ಲ ಆ ಯಮನಿಗೆ ಒಪ್ಪಿಸಬೇಕು ಎನ್ನುವಂತ ನಿರ್ಧಾರಕ್ಕೆ ನೀನು ಮುಂದಾದೆ.
ಏ ಹಾ. ಹಾ.
ಹಾಗಾಗಿ ಸರಿಯಲ್ಲ ಎನ್ನುವುದೇ ವಾದ ನಮ್ಮ ದೊರೆಗೆ.
ಹಾಗಾದ್ರೆ ನಿನ್ನ ಮನದ ಅಭಿಪ್ರಾಯಗಳೇನು? ಅದು ಬೇಕು.
ಬಿಡು
ಬಿಡು ಮನದ ಮೂರ್ಖತೆಯ ಬಿಡು, ತ್ರೈ ಜಗದೊಳದಿ ಚರಣಕ್ಕೆ ಭಕ್ತಿಯಿಂದಲೇ
ಬಿಡು ಕೈ
ಭಕ್ತಿಯಿಂದಲೇ ಪಡಬಡದ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲಿ ಜಗಜ ಅನವರದ ಕರದಲ್ಲಿ ಪಡೆದು ಸುಖವನ್ನು ಬಾಳುವೆನುದಲೇ ನುಡಿಯೇ ನೀತಿಯನು.
ಈ ಧರಿತ್ರಿಯಲ್ಲಿ ಆ
ಬಿಡು ಮನದ ಮೂರ್ಖತೆಯ ಬಿಡು.
ಬಿಡಬೇಕು ನೀನು.
ಓ.
ರಕ್ತಬೀಜ.
ಒಂದಲ್ಲ ಸಾವಿರ ಬಾರಿ ಬೇಕಾದ್ರೂ ಹೇಳ್ತೇನೆ, ಬಿಡು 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 ಮನದ ಮೂರ್ಖತೆಗಳನ್ನು.
ಏನು? ಯಾವುದು? ಏನು?
ಮೂರ್ಖತೆ ಇರುವುದನ್ನು ರೋಗವಾದ್ರೆ ಆ ರೋಗ ಆರಂಭದಲ್ಲಿ ನಾವು ಔಷಧಿ ಮಾಡ್ತೇವೆ.
ಅಂತದೇನಾಯ್ತು?
ಒಂದು ವೇಳೆ ಹೆಚ್ಚಾಯಿತು ಅಂತಂದ್ರೆ ಪರಿಣಾಮದಲ್ಲಿ ಏನಾಗ್ತದೆ ಎನ್ನುವುದನ್ನು ನೋಡೋದಕ್ಕೆ ನಾವು ಜೀವ ಸಂಚರಿಸುವುದಿಲ್ಲ.
ಹಾ. ಹಾ. ಓ.
ಹಾಗಾಗಿ ಅದಕ್ಕೆಲ್ಲ ನಾವು ಅವಕಾಶವನ್ನು ಮಾಡಿಕೊಡ್ಬಾರದು.
ಪ್ರಭು ನಮ್ಮದೇ ವರ ಕೊಟ್ಟಿದ್ದಾರೆ.
ಹಾ
ಅವರು ಕೊಟ್ಟಂತಹ ವರದಂತೆ ಈ ಲೋಕದಲ್ಲಿ ಬಾಳಿ ಬದುಕಬೇಕಾದ ನಮ್ಮ ಧರ್ಮ.
ಹಾ ಹಾ ಏನು?
ಹಾಗಾಗಿ ಯೋಚನೆ ಮಾಡಬೇಡ. ಇಷ್ಟರವರೆಗೆ ನೀನು ತೀರ್ಮಾನ ಮಾಡಿದ್ದು ಹೇಗೆ? ಆ ತರುಣಿಯ ಕೈ ಹಿಡಿತೇನೆ ಅಲ್ಲ ಪ್ರಭು, ಸ್ವಲ್ಪ ಬದಲಾವಣೆ ಮಾಡುವ.
ಹಾ ಮತ್ತೆ ಯಾಕೆ?
ಅವಳ ಕೈ ಹಿಡಿಯುವುದಲ್ಲ, ಅವಳ
ಬಿಡು ಬಿಡು
ಬಿಡು ಬಿಡು
ನಡುಗಿಸಿದ ಜಗವ ಗಡುವಲಿ ನನಗಲಿ ಬಡುಬಡು ಸತಿಗೆ.
ಸಾಕು ಮಾಡು, ಸಾಕು ಮಾಡು.
ಏನಾಯ್ತು?
ಇನ್ನೊಮ್ಮೆ ತುಟ್ಟಿ ಬಿಚ್ಚಿದ್ರೆ ಜಾಗ್ರತೆ, ನಿನ್ನ ನಾಲಿಗೆ ಕೊಯ್ದು ಬಿಡ್ತೇನೆ.
ನಾನು ಹೇಳಿದರೆ ಏನು ಕೊರತೆ ಕಂಡಿದ್ದೀನಿ?
ಮತ್ತೇನು ಕೊರತೆ ಅಧಿಕ ಪ್ರಸಂಗ ಸಲುಗೆ ಕೊಟ್ಟೆಯನ್ನು ಬಹಳ ಮಾತಾಡ್ತಾ ಇದೆಯಲ್ಲ.
ಏನಾಯ್ತು ನಿಮಗೆ? ಸಲುಗೆಯಿಂದ ಮಾತಾಡಿದ್ದಲ್ಲ, ನಾನೊಬ್ಬ ಮಂತ್ರಿ ಎಡಗೊಂಡಲ್ಲಿ, ಹಾಗಾಗಿ ಸೂಚಿಸಿದೆ.
ಮತ್ತೆ ಗೊತ್ತುಂಟು ನನಗೆ. ಇಷ್ಟರವರೆಗೆ ನಿನಗೆ ಸಭೆಯೊಂದಿಗೆ ಮಾತಾಡೋಕೆ ಅವಕಾಶ ಕೊಟ್ಟದ್ದೇ ನಾನು ಹೆಚ್ಚಿಗೆ. ಯಾಕೆ ಕೊಟ್ಟಿದ್ದೇನೆ?
ಆ
ನನ್ನ ತಂಗಿ ಮಗ ನನ್ನ ಅಳಿಯನೆನ್ನುವ ಕಾರಣಕ್ಕಾಗಿ ಬಿಟ್ಟಿದ್ದೇನೆ.
ಓಹೋ, ಹೆಚ್ಚಾಯ್ತು.
ಏನು ನಿನಗೆ ಸಲುಗೆಯ ಸಲುಗೆ ಮತ್ತೆ ಇಲ್ಲವಾದರೆ ಕಾಡಿನಂತ ಬಡ ಹುಡುಗಿ ಆಕೆಯ ನೀನು ಬಹಳವಾಗಿ ಹೊಗಳ್ತಿದ್ದೀಯಲ್ಲ.
ಆ
ಏನು ಆಕೆಯ ಬಗ್ಗೆ ನಾನೇನು ತಿಳುವಳಿಕೆ ವರ್ತಿಸಿಕೊಂಡೆಯ?
ಏನು ತಿಳಿದೆ?
ಎಲ್ಲ ವಿಚಾರವನ್ನು ತಿಳಿದುಕೊಂಡವನ ಸತ್ತವರ ಬಗ್ಗೆ ನಾನು ಯಾವತ್ತೂ ಆಲೋಚಿಸುವುದಿಲ್ಲ.
ಓಹೋ, ಮತ್ತೆ
ಯಾಕೆ ಈ ಪ್ರಪಂಚದಲ್ಲಿ ನಾನು ಕೂಡ ಒಬ್ಬ ಗಂಡುಗಲಿಯಾಗಿ ಹುಟ್ಟಿದವನು.
ಓ
ಗಂಡುಗಲಿಯಾಗಿ ಹುಟ್ಟಿದ್ದೇನೆ, ಗಂಡುಗಲಿಯಾಗಿ ಮೆರೆಯುತ್ತೇನೆ, ಗಂಡುಗಲಿಯಾಗಿ ಸಾಯ್ತೇನೆ. ಅದಕ್ಕೆ ನೋಡು, ಛಲವನ್ನು ಯಾವತ್ತು ಬಿಡುವುದಲ್ಲ. ಮೂರು ಲೋಕಾಧೀಶ ಎನ್ನುವಂತ ಹೆಸರನ್ನು ಗಳಿಸಿದವ ನಾನು. ನಿನ್ನ ಈ ಕಟ್ಟು ಕಥೆಗಳನ್ನು ಕೇಳಿದ ಕ್ಷಣದಲ್ಲಿ ಮೂರು ಲೋಕಾಧೀಶನಾಗಿರುವಂತ ಶುಂಭ ಹೆದರಿ ಸುಮ್ಮನೆ ಭಾವಿಸಿಕೊಂಡೆಯ.
ಇಲ್ಲ ಪ್ರಭು.
ರಕ್ತಬೀಜ, ನೀನೊಬ್ಬ ರಣಹೇಡಿ, ರಣಹೇಡಿ ಎಂಬುದರಲ್ಲಿ ಸಂದೇಹ ಇಲ್ಲ.
ಏನಂದ್ರೆ ಹೇಗೆ?
ನಿನ್ನ ಮಾತಿನರ್ಥ ಏನೆಂದು ನಾನು ಈಗ ತಿಳಿದುಕೊಂಡಿದ್ದೇನೆ.
ಏನು ಅರ್ಥ ಆಯ್ತು ನಿನಗೆ?
ಈ ಮೊದಲು ಕಲಿಸಿಕೊಟ್ಟಂತಹ ವೀರರು ಎಲ್ಲರೂ ಅಳಿದು ಹೋಗಿದ್ದಾರೆ. ಅವರಾಗಿ ಸಾಯುತ್ತೇನೆ ಅಂತ ಭಯ ನಿನಗಲ್ವೇ?
ಮರಣದ ಭಯ.
ಮತ್ತೆ ಅದಕ್ಕಾಗಿಯೇ ನಿನ್ನಲ್ಲಿ ಹೇಳು, ಅಂತ ಭಯ ನಿನ್ನಲ್ಲಿ ಉಂಟೆ ಅಂತಾದ್ರೆ ನೀನೊಂದು ಕೆಲಸ ಮಾಡು.
ಹಾ, ಏನು ಕೆಲಸ?
ಕೈಗೆ ಬಲ ಕೊಡು.
ಗಿರಿದಿಯ ನಿನ್ನಯ ಮನದಲ್ಲಿ ಅನುಮಾನವಿದ್ಯಾಕೆ? ಎನಗಾದೆ ಮನದಲ್ಲಿ ಗೋಪೆರವರಿಗೆ ಧುರಗೆ.
ಬಿಡು, ಬಿಡು, ಬಿಡು.
ಯಾವುದು?
ಆ ಶಬ್ದವನ್ನು ಮತ್ತೊಮ್ಮೆ ಹೇಳಬೇಡ.
ಹ.
ಎಲ್ಲದಕ್ಕೂ ಕಾರಣ ಮನಸ್ಸು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡೆ.
ಹ. ಓ.
ನಿನ್ನ ಮನಸ್ಸು ಹೇಗುಂಟಾದ್ರೆ ಅದನ್ನು ಬದಲಿಸುವುದಕ್ಕೆ ನಾನು ಎಷ್ಟು ಸುಲಭ.
ಹ. ಹ.
ಯೋಚನೆ ಮಾಡಬೇಡ, ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಹೋಗಿದೆ ಚಿರವಾಗಿ.
ಹೇಳುತ್ತಲೇ ಕೋಡಿ ಧರಿಸು ಶಸ್ತ್ರಾಸ್ತ್ರಗಳ ಬಂದವ ನಡೆಯುತ್ತಿರುವ ಕದಂಬವನದಲ್ಲಿ ನೋಡಿ ದೇವಿಯರು.